Guys, welcome back to another home tour video. ಇದು ನಮ್ಮಮನೆ. ಇಲ್ಲಿಂದ ರೋಡ್. ಸೊ ಇಲ್ಲಿಂದ ಬಂದ ತಕ್ಷಣನೇ ಎಂಟ್ರೆನ್ಸ್ ಅಲ್ಲಿ ದೊಡ್ಡ ದೊಡ್ಡ ಪ್ಲಾಂಟ್ಸ್ ಇದೆ. And this is where let's go inside. Ouch. So ಇಲ್ಲಿ ಫುಲ್ ಗಿಡಗಳಿದೆ. ಇಲ್ಲಿ ಎಲ್ಲ ಗಿಡ, ಡ್ರ್ಯಾಗನ್ ಫ್ರೂಟ್ ಗಿಡ, ತೆಂಗಿನ ಮರ, ಬಾಳೆಹಣ್ಣದು, ಬಾಳೆಹಣ್ಣು ಏನು ಕನ್ನಡ, ಬಾಳೆ ಮರ, ಬಾಳೆ ಮರ, ನೇರಳೆ ಮರ, ಎಲ್ಲ ಫ್ರೂಟ್ಸ್ ಇದೆ, ಬಿಕ್ಕೆ ಹಣ್ಣು ಮತ್ತು ಫ್ಲವರ್ಸ್ ಇದೆಲ್ಲ ಗಿಡಗಳಿದೆ. ಆ್ಯಂಡ್ ತೆಂಗಿನಕಾಯಿ ಇದೆ. ಅದು ಹಾಂ ತೆಂಗಿನ ಮರದ್ದು, ತೆಂಗಿನ ಮರ.
ತೆಂಗಿನ ಮರ,
ಮತ್ತು ಇದು ನಲ್ಲಿಕಾಯಿ ಅಲ್ಲ, ನೆಲ್ಲಿಕಾಯಿ ಅಲ್ಲ, ನಲ್ಲಿಕಾಯಿ, ನಲ್ಲಿಕಾಯಿ.
ನೆಲ್
ಆ್ಯಂಡ್ ಇನ್ನು ಅಲ್ಲಿಂದ ಹೀಗೆ ಬಂದರೆ ಬೇವಿನ ಮರ ಇದೆ, ದಾಸವಾಳ ಗಿಡ ಇದೆ, ಆ್ಯಂಡ್ ತುಳಸಿ ಗಿಡ, ಇದು ಅಡಿಕೆ ಗಿಡ. What is it? Magic ಫ್ರೂಟಾ? Chilli, chilli, ಹೇ ಚಿಲ್ಲಿ ಬಿಟ್ಟಿದೆ, ಚಿಲ್ಲಿ. ಹಾಂ,
ಮಿರಾಕಲ್ ಫ್ರೂಟ್.
ಮಿರಾಕಲ್ ಫ್ರೂಟ್, ಮಿರಾಕಲ್ ಫ್ರೂಟ್ದು ಗಿಡ ಇದೆ. ಅಲ್ಲಿಂದ ಹೀಗೆ ಹೋಗ್ತಾ ಅಡಿಕೆ ಮರ, ಇನ್ನೂ ಬಾಳೆ ಕಂದು, ಬಾಳೆ ಮರಗಳಿದೆ. ಅಲ್ಲಿಂದ ಇಲ್ಲಿಗೆ ಬರ್ತಾ ಡ್ರ್ಯಾಗನ್ ಫ್ರೂಟಿಂದ ಇನ್ನೂ ಇದೆ. ಮತ್ತು ಇಲ್ಲೆಲ್ಲ ಸ್ವಲ್ಪ ಫ್ಲವರ್ಸ್ ಗಿಡ ಇದೆ. ಮತ್ತು ಇದು ಪೆಪ್ಪರ್ ಪ್ಲ್ಯಾಂಟ್, ಪೆಪ್ಪರ್ ಇದು ಬಳ್ಳಿ. ಸೊ ನಮ್ಮ ಮನೆಗೆ ಬೇಕಾದ ಪೆಪ್ಪರ್ಸ್ ಎಲ್ಲ ನಾವು ಇಲ್ಲಿಂದನೇ ತೊಗೊಂಡು ಹೋಗ್ತೀವಿ. ಪೆಪ್ಪರ್ ಪ್ಲ್ಯಾಂಟ್ ಇದೆ, ಬಳ್ಳಿ ಇದೆ. ಮತ್ತು ಅಲ್ಲಿ ನೋಡಿದ್ರೆ ಜಾಕ್ ಫ್ರೂಟ್ ಮರ, ಜಾಕ್ ಫ್ರೂಟ್ ಬಿಟ್ಟಿದೆ ಇಲ್ಲಿ, ಅಲ್ಲೂ ಸ್ವಲ್ಪ ಬಿಟ್ಟಿದೆ. ಸೊ ಇದೆಲ್ಲ ನಮ್ಮದೇ ಜಾಕ್ ಫ್ರೂಟ್ ಮರ. ಇಲ್ಲೊಂದು ಜಾಕ್ ಫ್ರೂಟ್ ಬಿಟ್ಟಿದೆ, ಅದು ನಮ್ಮದೇ. ಸೊ ಇಲ್ಲಿಂದ ಫುಲ್ ಗಿಡಗಳು. ಹೀಗೆ ಬಂದರೆ ಇಲ್ಲಿ ಬಟ್ಟೆ ವಾಶ್ ಮಾಡೋಕ್ಕೆ ಪ್ಲೇಸ್ ಇದೆ, ಇಲ್ಲಿ ಬಟ್ಟೆ ವಾಶ್ ಮಾಡ್ಕೊಳ್ಬೋದು. ಅಲ್ಲಿಂದ ಹಾಗೆ ಇನ್ನು ಮುಂದೆ ಬಂದರೆ ಇಲ್ಲಿ ತೆಂಗಿನಕಾಯಿ ಸ್ಟೋರ್ ಮಾಡೋದು, ಓಡ್ಕೊಳ್ಳೋದು ಅದೆಲ್ಲ. ಮತ್ತು ಇಲ್ಲಿ ಮಸಾಲ ರುಬ್ಲಿಕ್ಕೆಲ್ಲ ಇದ್ದರೆ ಹಾಗೆ ರುಬ್ಬೋದು ಅದನ್ನು. ಇದೆಲ್ಲ ಕ್ಲೀನ್ ಮಾಡಬೇಕು. ಈಗ ಅಮ್ಮ ಕ್ಲೀನ್ ಮಾಡ್ತಿದ್ರು, ಫಂಕ್ಷನ್ ಇತ್ತು ನಮಗೆ, ಹಾಗಾಗಿ ಫಂಕ್ಷನ್ಗೆ ಹೋಗಿ ಬಂದು ಎಲ್ಲ ಫುಲ್ ಬ್ಯುಸಿಯಾಗಿ ಕ್ಲೀನ್ ಮಾಡಿಲ್ಲ, ಇನ್ನು ಕ್ಲೀನ್ ಮಾಡಬೇಕಿದೆಲ್ಲ. ಆ್ಯಂಡ್ ಇದೆಲ್ಲ ನಮ್ಮ ಅಪ್ಪಂದು, ಅಂದರೆ ಮಾವನವ್ರದ್ದು ತಂದೆ ಜಾಗ, ಅವರು ಮಕ್ಕಳಿಗೆ ಕೊಟ್ಟಿರೋದು, ಮಾವ ಮತ್ತು ಚಿಕ್ಕಪ್ಪ ಮತ್ತು ದೊಡ್ಡಪ್ಪನಿಗೆ ಕೊಟ್ಟಿರೋ ಜಾಗ. ಸೊ ಇದೆಲ್ಲ ಅಜ್ಜಂದು ಜಾಗ. ನಮಗೆ ನಾವೀಗ ಮನೆ ಕಟ್ಟಿರೋದು, ಈ ತೋಟ ಎಲ್ಲ ಅಜ್ಜಂದು. ಇದು ಚಿಕ್ಕಪ್ಪಂದು ಮನೆ. ಅಲ್ಲಿಂದ ಹೀಗೆ ಬಂದರೆ ಮತ್ತಿದೆಲ್ಲ ಬಾಳೆ ಮರಗಳಿದೆ, ಪಪ್ಪಾಯ ಮರ ಸಹ ಇದೆ. ಅದು ಎಲ್ಲ ಚಿಕ್ಕಪ್ಪಂದು, ದೊಡ್ಡಪ್ಪಂದು, ಅಪ್ಪಂದು ಎಲ್ಲ ಜಾಗ.
ಅಲ್ಲೆಲ್ಲ ಬಾವಿ ಎಲ್ಲ ಇದೆ, ನಾನು ತೋರಿಸ್ತೇನೆ. ಸೊ ಇದೆಲ್ಲ ಜಾಗ ನಮ್ಮದೇ. ಇನ್ನು ಅಲ್ಲಿಂದ let's go inside. Family photo ಎಲ್ಲ ಇದೆ. ಆ್ಯಂಡ್ ಇಲ್ಲಿ ಸ್ವಲ್ಪ ವುಡನ್ ವರ್ಕ್ ಎಲ್ಲ ಮಾಡಿಸಿದ್ದೀವಿ. And this is TV unit and this is hall. So TV ಯೂನಿಟಲ್ಲಿ ಧ್ವನಿದು photos, ಅದು ಇದು ಎಲ್ಲ, ಫ್ಯಾಮಿಲಿ ಫೋಟೋ, ಧ್ವನಿದು ಫೋಟೋ ಎಲ್ಲ ಇಟ್ಟಿದ್ದೀವಿ. ಆ್ಯಂಡ್ this is ಅಪ್ಪ ಅಚಾಯ್.
ಹಾಯ್.
ಆ್ಯಂಡ್ ವ್ಲಾಗ್, ನಂದು ವ್ಲಾಗಿಗೆ ಹಾಯ್ ಹೇಳಿ. ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ?
ಹಾಯ್ ಹಾಯ್, ಚೆನ್ನಾಗಿದ್ದಾರೆ.
<laughs> ನೀವು ಕೇಳಿ, ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದಾರೆ?
<laughs> ಸರಿ, ನಾವಿನ್ನು ಒಳಗಡೆ ಹೋಗ್ತೀವಿ. ಇದು ದಚ್ಚು. ಹಾಯ್ ದಚ್ಚು, ಹಾಯ್. ಇಲ್ಲಿಂದ ಇನ್ನು ನಾವು ಒಳಗಡೆ ಹೋದರೆ this is dining hall. So ಈಗ ಇಲ್ಲಿಂದ ಹೀಗೆ ಲೈಟ್ಸ್ ಎಲ್ಲ ಆನ್ ಮಾಡಿದರೆ this is how our home looks. And ಇಲ್ಲಿಂದ we are going inside and this is dining area. So ಇಲ್ಲಿ ಅಮ್ಮ ಆಲ್ರೆಡಿ ಟೀ ಮಾಡಿಟ್ಟಿದ್ದಾರೆ, ಬ್ಲ್ಯಾಕ್ ಟೀ ಕುಡಿಬೇಕು. ಆ್ಯಂಡ್ ಇಲ್ಲೆಲ್ಲ ಡಿಸೈನ್ ಇದೆ, ಇಲ್ಲೆಲ್ಲ ಫೋಟೋಸ್ ಇದೆ. ಸೊ ಅಲ್ಲಿಂದ ಹೀಗೆ ಬಂದರೆ ಇದು ಕಿಚನ್, ಇಲ್ಲಿ ಹ್ಯಾಂಡ್ ವಾಶ್ ಆ್ಯಂಡ್ ಇಲ್ಲೊಂದು ರೂಮ್ ಇದೆ. ಆ್ಯಂಡ್ ಹಾಗೆ ಮತ್ತೆ ಬಂದರೆ ಇಲ್ಲೊಂದು ರೂಮ್ ಇದೆ. ಸೊ ಎಲ್ಲದಕ್ಕೂ ಅಟ್ಯಾಚ್ ಬಾತ್ರೂಮ್ ಕಬೋರ್ಡ್ಸ್ ಎಲ್ಲ ಇದೆ. ಎಲ್ಲ ಅಟ್ಯಾಚ್ ಬಾತ್ರೂಮ್ ಕಬೋರ್ಡ್ಸ್ ಎಲ್ಲ ಇದೆ. ಅಲ್ಲಿಂದ ಹೀಗೆ ಸ್ಟ್ರೈಟ್ ಬಂದರೆ ನಮ್ಮದು kitchen. This is kitchen area. ಇಲ್ಲಿ ಒಂದು ಮಾಡ್ಯುಲರ್ ಕಿಚನ್ ಟೈಪ್ ಹೀಗಿದೆ. And there's another work area. ಇಲ್ಲೆಲ್ಲ ಒಲೆ ಎಲ್ಲ ಇದೆ, ಒಲೆಯಲ್ಲೆಲ್ಲ ಕುಕ್ ಮಾಡ್ಬೋದು. ಕಟ್ಟಿಗೆ ಇಲ್ಲಿ ಕೆಳ ಕಟ್ಟಿಗೆ ಇಟ್ಟು ಒಲೆ ಹಚ್ಚಿ ಕುಕ್ ಮಾಡ್ಬೋದು. ಇಲ್ಲೊಂದು ವಾಶ್ ಬೇಸಿನ್ ಎಲ್ಲ ಇದೆ. ಮತ್ತು ಈ ಡೋರ್ ತೆಗೆದ್ರೆ ನಮಗೆ ಔಟ್ಸೈಡ್ ಬ್ಯಾಲ್ಕನಿ, ಹೀಗೆ ಹೊರಗಡೆ ಬ್ಯಾಲ್ಕನಿ ಸಿಗುತ್ತೆ. ಇಲ್ಲಿ ನಿಂತ್ಕೊಂಡು ನಾವು ಪಾತ್ರೆ ತೊಳೆಯೋದು. ಆಗ ನಮಗೆ ಇಲ್ಲಿಂದ ಮರ ಗಿಡಗಳು ನೋಡಿಕೊಂಡು ತಣ್ಣ ಗಾಳಿಯಲ್ಲಿ ಇಲ್ಲಿ ಪಾತ್ರೆ ಎಲ್ಲ ವಾಶ್ ಮಾಡ್ಬೋದು. This is set.
ಹಾಗೆ ಇಲ್ಲಿಂದ ಇನ್ನು ನಾವು ಮೇಲೋದ್ರೆ ಮೇಲೆಗಡೆ ರೂಮ್ಸ್ ಇದೆ. So let's go. ಹೀಗೆ ಹತ್ತಿ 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 ಹೋದರೆ ರೂಮ್ಸ್ ಇದೆ. ಸೊ ಅಲ್ಲಿ ವಾಷಿಂಗ್ ಮಿಷಿನ್ ಇಟ್ಟಿದ್ದೀವಿ. ಇಲ್ಲೆಲ್ಲ ಬಟ್ಟೆ ಒಣಗಾಕೊಳ್ಳೋಕ್ಕೆ ಹಿಂದ್ಗಡೆ ಇರೋ ಸ್ಪೇಸ್, ಇಲ್ಲೆಲ್ಲ ಸ್ಪೇಸ್ ಇದೆ. ಆ್ಯಂಡ್ ಇಲ್ಲಿಂದ ಬಂದರೆ ಒಂದು ಬ್ಯಾಲ್ಕನಿ. ಇಲ್ಲೊಂದು ಬ್ಯಾಲ್ಕನಿ ಬಂದರೆ ಇದು ತಂಗಿದ ರೂಮ್. ಇಲ್ಲಿ ನಮಗೆ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಇದೆ. And then bed, windows, cupboard ಎಲ್ಲ ಹೀಗಿದೆ. ಇದು ಒಂದು ರೂಮು. ಇಲ್ಲಿಂದ ಹೀಗೆ ಬಂದರೆ this is our room. ನಾವು ನಿನ್ನೆ ಊರಿಂದ ಬಂದು ಇವತ್ತು ವಾಪಸ್ ಹೋಗೋ ಕಾರಣ ಎಲ್ಲ ಆಚೆ ಈಚೆ ಆಗಿದೆ, ಮೆಸ್ ಆಗಿದೆ. This is how, ಇಲ್ಲಾಂದರೆ ಮನೆ ಫುಲ್ ಕ್ಲೀನ್ ಇರುತ್ತೆ. This is our room. And ನಮ್ಮದು ರೂಮ್ಗೆ ಬ್ಯಾಲ್ಕನಿ ಇದೆ. Let's open it. ಹೀಗೆ ಓಪನ್ ಮಾಡಿದರೆ ಟಡಾ, this is ಬ್ಯಾಲ್ಕನಿ, ನಮ್ಮ ರೂಮದು ಬ್ಯಾಲ್ಕನಿ. ಸಂಜೆ ಹೊತ್ತು ನಾವು ಸ್ವಲ್ಪ ಹೊತ್ತು ಇಲ್ಲಿ ಬಂದು ಕುತ್ಕೊಳ್ಳುವಾಗ ಒಳ್ಳೆ ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ ಆ್ಯಂಡ್ ಕೂಲ್ ಪ್ಲೆಸೆಂಟ್ ಆಗಿರುತ್ತೆ. This is how it is. ಸದ್ಯಕ್ಕೆ ಮನೆ ಸ್ವಲ್ಪ ಇಲ್ಲೆಲ್ಲ ಬಟ್ಟೆ ಹಾಕ್ಕೊಳ್ಳೋಕ್ಕೆ ಇದು ಸ್ಪೇಸ್. ಆ್ಯಂಡ್ ಇಲ್ಲಿಂದನೂ ನಮಗೆ ಕಾಣುತ್ತೆ ಎಲ್ಲ ಮರಗಳು. ಸೊ ಯೂಶ್ವಲಿ ಮನೆ ಫುಲ್ ಕ್ಲೀನಾಗಿರುತ್ತೆ. ಈಗ ನಮ್ಮ ಮನೇಲಿ ಫಂಕ್ಷನ್ ಇದ್ದ ಕಾರಣ ಎಲ್ಲ ಆಚೆ ಈಚೆ ಆಗಿ ಜನಗಳೆಲ್ಲ ಇದ್ದರು, ಹಾಗಾಗಿ ಆಚೆ ಈಚೆ ಆಗಿ ಫುಲ್ ಮೆಸಪ್ ಆಗಿದೆ. But it is very clean and clear house. So ಇದಾಗಿತ್ತು ನಮ್ಮ ಮನೆಯ HomeTour ಅಂತ ಹೇಳ್ತಾ tata, bye bye, take care, love you, lots of love, bye. ಮೇಲ್ಗಡೆ ಬ್ಯಾಲ್ಕನಿದು ಲೈಟ್ ಹಾಕಲಿಲ್ಲ. So this is how it looks. ರಾತ್ರಿ ಹೊತ್ತು ಹೀಗೆ ಕಾಣುತ್ತೆ, ಫುಲ್ ಕೂಲ್ ಇಲ್ಲಿ, natural breeze, natural plants.
Sol y arena, oh so bright. Baila conmigo toda la night. El ritmo Buena, can you feel? Move your body, it's so real. Vuélvete loco, don't stop now. Sigue el ritmo, I'll show you how. Fuego en el aire, burning high. Feel the heat bajo el sky. Baila, baila, sin parar. Shake your body, shine like star. Baila, baila, en el mar. Keep it going, no queda igual. Luna llena, shining down. Pies descalzos on the ground. Latido fuerte, boom, boom, boom. Take me higher, feel the zoom. Ooh, yeah. Break it down, feel the sway. Cerca de mí, don't run away. Dembow beats, let's ignite. Dance with me through the night. Baila, baila, sin parar. Shake your body, shine like star. Baila, baila, en el mar. Keep it going, no queda igual.